ಈ ಪ್ರೆಸ್ ಮೀಟ್ ನಲ್ಲಿ ಆರೋಗ್ಯ ಸಚಿವ ಡಾಕ್ಟರ್ ಸುಧಾಕರ್ ಇರಲಿಲ್ಲ. COVID ನಿರ್ವಹಣೆಯಿಂದ ಆರೋಗ್ಯ ಸಚಿವರಿಗೆ ಸಂಪೂರ್ಣವಾಗಿ ಕೋಕ್ ಕೊಟ್ರ ಸಿಎಂ ಅನ್ನುವಂತಹ ಅನುಮಾನ ಅಲ್ಲೇ ಮೂಡಿತ್ತು. ಕೊರೋನಾ ನಿರ್ವಹಣಾ ಜವಾಬ್ದಾರಿ 5 ಮಂದಿ ಹಿರಿಯ ಸಚಿವರ ಹೆಗಲಿಗೆ ಹಾಕಿ ಸುಧಾಕರ್ಗೆ ಯಾವುದೇ ಜವಾಬ್ದಾರಿ ಕೊಡ್ಲಿಲ್ಲ ಸಿಎಂ. ಇನ್ನು ಸಂಪುಟ ಸಭೆಯಲ್ಲಿ ಚಾಮರಾಜನಗರದ್ದೇ ಹೆಚ್ಚು ಚರ್ಚೆಯಾಗಿದ್ದು, ಅಲ್ಲಿ ಸಿಎಂ ಟಾರ್ಗೆಟ್ ಆಗಿದ್ದು ಆರೋಗ್ಯ ಸಚಿವ ಸುಧಾಕರ್ ಹಾಗೂ ಉಸ್ತುವಾರಿ ಸಚಿವ ಸುರೇಶ್ ಕುಮಾರ್. ಆಗ ಅಲ್ಲಿ ನಡೆದ ಇನ್ಸೈಡ್ ಭಾರಿ ಕುತೂಹಲ. ಘಟನೆಗೆ ನಾನು ಹೊಣೆ ಅಲ್ಲ ಅಂತ ಭಾವುಕರಾದರು ಸಚಿವ ಸುರೇಶ್ ಕುಮಾರ್. ಅಲ್ಲದೆ ಸಾವನ್ನ ನೆನೆಸಿಕೊಂಡು ಬಿಕ್ಕಿ ಬಿಕ್ಕಿ ಅತ್ರು ಕೂಡ ಸುರೇಶ್ ಕುಮಾರ್. ಸುರೇಶ್ ಕುಮಾರ್ ಅವರು ಹೇಳಿದ್ದು, 24 ಜನರ ಸಾವಿಗೆ ನಾನು ಹೊಣೆಗಾರನಲ್ಲ, ಮೈಸೂರು ಡಿಸಿ ಮತ್ತು ಚಾಮರಾಜನಗರ ಡಿಸಿಯೇ ಹೊಣೆಗಾರರು. ನನ್ನ ರಾಜಕೀಯ ಜೀವನದಲ್ಲಿ ಇದೊಂದು ಅರಗಿಸಿಕೊಳ್ಳಲಾರದ ಘಟನೆ. ಈ ಘಟನೆಗೆ ಕಾರಣ ಇಬ್ಬರು ಜಿಲ್ಲಾಧಿಕಾರಿಗಳೇ, ಅವರೇ ನೇರ ಹೊಣೆಯಾಗ್ತಾರೆ. ಇವರಿಬ್ಬರ ವಿರುದ್ಧ ಸೂಕ್ತ ಕ್ರಮ ಕೈಗೊಳ್ಳಿ ಅಂತ ಹೇಳಿದ್ರು. ಇನ್ನು ಬೊಮ್ಮಾಯಿ ಕೂಡ ಮಾತನಾಡಿದ್ರು, ಈ ವಿಚಾರದಲ್ಲಿ ನಾನು ಸುರೇಶ್ ಕುಮಾರ್ ಜೊತೆಗಿದ್ದೇನೆ. ಚಾಮರಾಜನಗರದ ಘಟನೆ ಯಾರೂ ಒಪ್ಪುವಂತದ್ದಲ್ಲ, ಕಾರಣ ಆದವರನ್ನ ಯಾವ ಕಾರಣಕ್ಕೂ ಬಿಡಬಾರ್ದು, ಗಂಭೀರ ತೀರ್ಮಾನವು ಆಗ್ಬೇಕು ಅನ್ನುವಂತಹ ವಿಚಾರವನ್ನ ಹೇಳಿದ್ರು. ಸಿಎಂ bsy ಹೇಳಿದ್ದು, ಚಾಮರಾಜನಗರ ಪ್ರಕರಣದ ಬಗ್ಗೆ ವರದಿ ಬರಲಿ, ಮೇಲಿನವರ ಜೊತೆ ಚರ್ಚಿಸಿ ತೀರ್ಮಾನ ಮಾಡ್ತೇನೆ, ನಿರ್ಲಕ್ಷ್ಯ ವಹಿಸಿದಂತಹ ಯಾರನ್ನು ಸುಮ್ಮನೆ ಬಿಡಲ್ಲ ಅಂತ ಹೇಳಿದ್ರು.